ಕಲ್ಲು ಆ ಕಡೆ ಈ ಕಡೆ ಸ್ವಲ್ಪನೇ ಹೆಚ್ಚು ಕಮ್ಮಿ ಇಲ್ಲ. ಅವ್ರದ್ದು ಏನೈತೆ ಪಾಯಿಂಟು, ಆ ಪಾಯಿಂಟ್ ಒಳಗಡೆ ಬಂದೈತೆ. ಯಾಕಂದ್ರೆ ಒಂದೇ ಲೈನು ಅಂದರೆ ಗೇಟ್ನ ಅಲ್ಲೇ ಫಿಕ್ಸ್ ಮಾಡ್ಕೋಬೋದು, ಇದಕ್ಕೆ ಫಿಕ್ಸ್ ಮಾಡ್ಕೋಬೋದು ಸರ್, ಆಂಗಲ್ ಹಾಕೊಂಡು. ಆ ಥರ ಸ್ಟ್ರೆಂತಲ್ಲ ಐತೆ ಕಲ್ಲುಗಳೆಲ್ಲ ಸರ್. ನಾವು ಕರ್ನಾಟಕ ಬಿಟ್ಟು ಔಟ್ ಸೈಡ್ ಹೋಗ್ಬಿಟ್ಟಿದ್ದೀವಿ. ತಮಿಳ್ನಾಡು ಮಾಡ್ಬಿಟ್ಟಿದ್ದೀವಿ, ಆಂಧ್ರನು ಮಾಡ್ಬಿಟ್ಟು ಮಹಾರಾಷ್ಟ್ರನು ಮಾಡಿದ್ದೀವಿ. ಕಲ್ಲು, ತಂತಿ, ಲೇಬರ್ಸು, ಟ್ರಾನ್ಸ್ಪೋರ್ಟು, ಊಟ, ನಷ್ಟ ಎನಿ ಒನ್ ನಮ್ಮದೇ ಇರುತ್ತೆ ಸರ್. ನಾವು ಇದು ಕೂಡ ನಾವು ಟಾಟಾದೇ ಹಾಕ್ತೀವಿ. ಯಾಕಂದರೆ ಇದು ಬೇರೆದೆಲ್ಲ ಹಾಕ್ಬಿಡ್ತಾರೆ ಅವರೆಲ್ಲ.
ಸರ್ ನಮಸ್ತೆ.
ನಮಸ್ತೆ ಸರ್. ಪ್ರದೀಪ್ ಅಂತ ಸರ್ ನಮ್ಮ ಹೆಸರು.
ಏನು ಮಾಡ್ತೀರಾ ಸರ್ ನೀವು?
ಸರ್ ನಾವು ಫೆನ್ಸಿಂಗ್ ವರ್ಕ್ ಮಾಡೋರು. ನಾವು ಮೂಲತಃ ಬೆಂಗಳೂರಿನ ಕೆಂಗೇರಿ ಅವರು. ಫೆನ್ಸಿಂಗಲ್ಲಿ ನಾನಾ ಥರ ಬರುತ್ತೆ. ಇವಾಗ ಮೆಸ್ಗಳಲ್ಲಿ 3 ಟೈಪ್ ಬರುತ್ತೆ. ಇದೆಲ್ಲ ಹಾಕಿರ್ತಕ್ಕಂಥ ಮೆಸ್ ಇದು ನಾವು ಬರೀ ಬಾರ್ಬ್ ಅಂಡ್ ವೈರ್ ಮಾತ್ರ.
ಈಗ ಎಲ್ಲಿ ಮಾಡ್ತಿದ್ದೀರಾ ಸರ್ ಪ್ರೆಸೆಂಟ್ ಪ್ರಾಜೆಕ್ಟ್?
ಸರ್ ಇದು ಬಿಡದಿ ಹತ್ರ ಇಂಡಸ್ಟ್ರಿಯಲ್ ಏರಿಯಾ ಬರುತ್ತೆ ಒಳಗಡೆ, ಅಬ್ಬನಕುಪ್ಪೆ ಅಂತ. ಆ ಸೈಡ್ ಮಾಡ್ತಾ ಇದ್ದೀವಿ ಸರ್ ಇದು ವರ್ಕು. ಸರ್ ಇದು ಕೋಳಿ ಫಾರಂ ಮಾಡಿದ್ದಾರೆ ಅವರು. ಇವಾಗ ಕೋಳಿ ಫಾರಂ ಅಂದರೆ ಸೇಫ್ಟಿ ಬೇಕೇ ಬೇಕು. ಅದು ಸೇಫ್ಟಿ ಅಂತ ಮೇನು ಸೇಫ್ಟಿಗೆ ಮಾಡ್ತಾರೆ ಸರ್. ಇದು ಏನೇ ಒಂದು ಇದಾದ್ರೂ ಸೇಫ್ಟಿಗೆ ಪಕ್ಕ ಬೇಕೇ ಬೇಕು ಇದು.
ವರ್ಕ್ ಮಾಡ್ತಿದ್ದೀರಾ ಸರ್ ಈಗ?
ಹಾಂ ಸರ್, ವರ್ಕ್ ನಡೀತಾನೆ ಐತೆ. 2 ದಿನ ಆಯಿತು. 2 ದಿನ ಆಯಿತು. ಇವತ್ತು ಸಂಜೆ ಅಷ್ಟರೆಲ್ಲ ಕಂಪ್ಲೀಟ್ ಮಾಡ್ಕೊಂಡು ಹೋಗ್ಬಿಡ್ತೀವಿ ನಾವು. ಪ್ರೊಸೆಸ್ ಅಂದರೆ ಫಸ್ಟು ಇದಕ್ಕೆ ಸರ್ವೆ ಆಗಿರ್ಬೇಕು ಸರ್ ಮೇನು. ಈ ಕಡೆ ಜಮೀನು ಆ ಕಡೆ ಜಮೀನು ಡಿವೈಡ್ ಆಗಿರಬೇಕು. ಆನಂತರ ಇವಾಗ ಲ್ಯಾಂಡು ಮಾಡ್ಬೇಕಾದ್ರೆ ಕೆಲಸಗಳು ತೊಂದರೆ ಆಗುತ್ತೆ. ಅವ್ರಿಗೂ ತೊಂದರೆ ಆಗೋದು ಬೇಡ, ನಮಗೂ ತೊಂದರೆ ಆಗೋದು ಬೇಡ. ಇವಾಗ ಸರ್ವೆ ಮಾಡ್ಸಾದ್ಮೇಲೆ ಒಂದು ಈ ಥರ ಲೈನ್ ಹಾಕೊಳ್ತೀವಿ ಸರ್ ನಾವು. ಒಂದು ಹಗ್ಗ ಇದು ಮಾಡಿಕೊಂಡು ಲೈನ್ ಮಾಡಿಕೊಂಡು ಲೈನಿಂದ ಆ ಕಡೆ ಈ ಕಡೆ ಒಂದು ಸ್ವಲ್ಪನೇ ಹೆಚ್ಚು ಕಮ್ಮಿ ಆಗಲ್ಲ. ಕಂಬಗಳು ಒಂದೇ ಫಿನಿಶಿಂಗ್ ಬರುತ್ತೆ ಎಲ್ಲ.
ಮೆಜರ್ಮೆಂಟ್ ಏನಿದೆ ಅದೇ
ಅದೇ ಕರೆಕ್ಟ್ ಇರುತ್ತೆ ಸರ್ ಮೆಜರ್ಮೆಂಟು.
ಅದರ
ಚೇಂಜಸ್ ಏನೂ ಇಲ್ಲ.
ಇದು ಗುಂಡಿ ಎಷ್ಟಡಿ
ಸರ್? ಗುಂಡೆ ಎಲ್ಲ 2 ಅಡಿ ಆಯ್ತು ಸರ್ ಇದು. 2 ಅಡಿ ಡೀಪ್ ಆಗಿರುತ್ತೆ. ಯಾಕಂದರೆ 1 ಅಡಿ 1.5 ಅಡಿಯಲ್ಲಿ ಹಾಕ್ಬಿಟ್ರೆ ಅದು ಉಂಟಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇವಾಗ ಉಂಟಾಗಬಾರ್ದು ಅಂದರೆ 2 ಅಡಿ ಹಾಕ್ಲೇಬೇಕು ಪಕ್ಕ. ಅವಾಗ ಒಂದು ಸ್ಟ್ರೆಂತ್ ಅಂತ ಕುತ್ಕೊಳ್ಳುತ್ತೆ ಅದು.
ಏನೂ ಆಗಲ್ಲ,
ಏನಾಗಲ್ಲ ಸರ್. ಹೌದು, ಎಷ್ಟೇ ಮಳೆ ಬಂದು ಏನೇ ಆದರೂ ಏನಾಗಲ್ಲ.
ಇದು ಕಲ್ಲಲ್ಲ ಯಾವ ಸರ್ ಇದು?
ಸರ್ ಇದು ಕಲ್ಲೆಲ್ಲ ಕೋಲಾರ ಸರ್.
ತುಂಬ ಸ್ಟ್ರಾಂಗ್.
ಹೌದು, ತುಂಬ ಚೆನ್ನಾಗಿರುತ್ತೆ ಸರ್. ಮಾತ್ರ ಲೇಬರ್ಸ್ ತುಂಬ ವರ್ಷದಿಂದ ಮಾಡ್ತಾವ್ರೆ. ಆಮೇಲೆ ಇವಾಗ ಮೆಟೀರಿಯಲ್ ಎಲ್ಲ ಬೇರೆ ಲೋಕಲ್ ಹಾಕ್ಬೋದು, ನಮ್ಮದೆಲ್ಲ ಟಾಟಾದು ISC ಹಾಕೋದು ನಾವು. ಕ್ವಾಲಿಟಿ ಮೇಂಟೈನ್ ಮಾಡ್ತೀವಿ ಸರ್. ಇದೆಲ್ಲ ನೋಡಿ, ಇದು ಕೂಡ ನಾವು ಟಾಟಾದೇ ಹಾಕ್ತೀವಿ. ಯಾಕಂದರೆ ಇದು ಬೇರೆದೆಲ್ಲ ಹಾಕ್ಬಿಡ್ತಾರೆ ಅವರೆಲ್ಲ. ಅದೆಲ್ಲ 2 years 3 yearsಗೆಲ್ಲ ಹೋಗ್ಬಿಟ್ರೆ ಇದು ಹಾಳಾದ್ರೂ ಇದು ಹಾಳಾಗ್ಬಿಡುತ್ತೆ ಸರ್ ಅದು. ನಾವು ಇದನ್ನು ISA use ಮಾಡ್ಕೊಂಡು ಮಾಡ್ತೀವಿ. ಬೈಂಡಿಂಗ್ ವೈರ್ ಹೌದು, ಲೂಸ್ ಆಗ್ಬಿಡುತ್ತೆ ನೋಡಿ.
ಲೂಸ್ ಆಯಿತು ಅಂದ್ರೆ ಫುಲ್ ಲೂಸ್.
ಇದು ಥಿಕ್ನೆಸ್ ಯಾವ ಥರ ಐತೆ, ಇದು ಕಂಬಿನೂ ಅಷ್ಟೇ. ಎಲ್ಲ ಟಾಟಾ ISA use ಮಾಡ್ಕೊಂಡು ಮಾಡೋಕ್ಕಂತ ಸರ್ ಇದು ಕೆಲಸ. ಸರ್ ನೋಡ್ತಾ ಇರ್ಬೋದು, ಈಗ ಕಲ್ಲು ಆ ಕಡೆ ಈ ಕಡೆ ಸ್ವಲ್ಪನೇ ಹೆಚ್ಚು ಕಮ್ಮಿ ಇಲ್ಲ. ಅವ್ರದ್ದು ಏನೈತೆ ಪಾಯಿಂಟು, ಆ ಪಾಯಿಂಟ್ ಒಳಗಡೆ ಬಂದೈತೆ. ಯಾಕಂದ್ರೆ ಒಂದೇ ಲೈನು ಇವಾಗ. ಯಾಕಂದ್ರೆ ಇವಾಗ ಮಾಡ್ಬಿಡ್ಬೋದು, ನಾವು ಮಾಡ್ಬಿಟ್ಟು ಹೊಂಟೋಗ್ಬೋದು. ಅವ್ರದ್ದು ಏನಾರ ಒಂದು ಅರ್ಧ ಅಡಿ ಆ ಕಡೆ ಈ ಕಡೆ ಹೋಗ್ಬಿಟ್ರೆ ಅವ್ರು ಮತ್ತೆ ಇವಾಗ ತೆಗ್ಸಿ ಅಂತ ಹೇಳಿದ್ರೆ ತೆಗಿಸ್ಲೇಬೇಕು. ಯಾಕಂದ್ರೆ ಅನಿವಾರ್ಯ ಆ ಥರ ಇರುತ್ತೆ ಸಿಚುವೇಶನ್ಗಳು. ಆ ಥರ ಸಿಚುವೇಶನ್ ಇರೋದ್ರಿಂದ ಸ್ವಲ್ಪ ನಮ್ಮ ಕಡೆನೇ ಒಂದು ಅರ್ಧ ಒಂದು 3-4 ಇಂಚು ಈ ಕಡೆ ಬಂದರೂ ಪರವಾಗಿಲ್ಲ, ಕರೆಕ್ಟ್ ಲೈನ್ ಮಾಡ್ಕೊಂಡು ಕರೆಕ್ಟಾಗಿ ವರ್ಕ್ ಮಾಡ್ಬೇಕು ಸರ್. ಇಲ್ಲಾಂದ್ರೆ ಇವಾಗ ನೀವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ವರ್ಕ್ ಮಾಡಿಸಿರ್ತೀರ, ಒಂದು ಅರ್ಧ ಅಡಿ ಆ ಕಡೆ ಹೋಗ್ಬಿಟ್ರೆ ಅದೇನಾಗ್ಬಿಡುತ್ತೆ, ಮುಂದೆ ಪ್ರಾಬ್ಲಮ್ ಆಗುತ್ತೆ. ಗೇಟ್ ನೋಡಿ, ಎರಡು ಕಡೆನೂ ಡಬಲ್ ಕಲ್ಲು ಹಾಕ್ಬಿಟ್ಟು ಇವಾಗ ಬೇಕಂದ್ರೆ ಗೇಟ್ನ ಅಲ್ಲೇ ಫಿಕ್ಸ್ ಮಾಡ್ಕೋಬೋದು, ಇದಕ್ಕೆ ಫಿಕ್ಸ್ ಮಾಡ್ಕೋಬೋದು ಸರ್, ಆಂಗಲ್ ಹಾಕೊಂಡು.
ಹಾಂ, ಓಕೆ ಓಕೆ
ಆ ಥರ ಸ್ಟ್ರೆಂತೆಲ್ಲ ಐತೆ ಕಲ್ಲುಗಳೆಲ್ಲ.
ಓಕೆ ಸರ್, ಈ ಡಬಲ್ ಕಲ್ಲು ಹಾಕಿರ್ತೀರಾ?
ಹಾಂ, ಡಬಲ್ ಕಲ್ಲು ಹಾಕಿರ್ತೀವಿ ಸರ್.
ಯಾಕಂದರೆ ಗೇಟ್ನಲ್ಲಿ ಫಿಕ್ಸ್ ಮಾಡ್ಬೋದು ಆರಾಮಾಗಿ.
ಹಾಂ, ಗೇಟ್ನ ಬೇಕಾದ್ರೆ ಅದಕ್ಕೆ ಇದು ಮಾಡಿಕೊಂಡು ಒಂದು ಎರಡು ವಾಲ್ ಇದು ಮಾಡಿಕೊಂಡು ಆರಾಮಾಗಿ ಗೇಟ್ ಫಿಕ್ಸ್ ಮಾಡ್ಕೋಬೋದು.
ಹಾಂ ಸರ್, ಎಲ್ಲೆಲ್ಲಿ ಪ್ರಾಜೆಕ್ಟ್ ಮಾಡಿದ್ದೀರಾ ಸರ್ ನೀವು?
ಸರ್, ನಾವು ಕರ್ನಾಟಕ ಬಿಟ್ಟು ಔಟ್ ಸೈಡ್ ಹೋಗ್ಬಿಟ್ಟಿದ್ದೀವಿ.
ಓಕೆ
ತಮಿಳ್ನಾಡು ಮಾಡಿಬಿಟ್ಟಿದ್ದೀವಿ, ಆಂಧ್ರನೂ ಮಾಡಿಬಿಟ್ಟು ಮಹಾರಾಷ್ಟ್ರನೂ ಮಾಡಿದ್ದೀವಿ.
ಸರ್, ನಿಮ್ಗೊಂದು ಪ್ರಾಜೆಕ್ಟ್ ಕೊಟ್ಟರೆ ನಾವು ಎಷ್ಟು ದಿನದಲ್ಲಿ ಫಿನಿಶ್ ಮಾಡ್ತೀರಾ ಸರ್?
ಹಾಂ ಸರ್. ಸರ್, ಅದು ಎಕರೆ ಮೇಲೆ ಡಿಪೆಂಡ್ ಆಗ್ಬಿಡುತ್ತೆ.
ಹಾಂ,
ಇವಾಗ 1 ಎಕರೆ ಅಂದರೆ ಒಂದಿನದಲ್ಲೇ ಕಂಪ್ಲೀಟ್ ಮಾಡ್ತೀವಿ.
ಓಕೆ.
ಅದು 15 ಎಕರೆ 20 ಎಕರೆ ಅಂದರೆ ಆ ಥರ ಟೈಮಿಗೆ ತಗೊಳ್ತೀವಿ.
ಹಾಂ ಹಾಂ ಹಾಂ, Okay sir.
ಇನ್ ಟೈಮ್ ಬರ್ತೀವಿ, ಅವ್ರ ಟೈಮಿಗೆ ಎಲ್ಲ ಕಂಪ್ಲೀಟ್ ಮಾಡ್ಕೊಳ್ತೀವಿ sir work.
At ಹೇಳಿ ಟೈಮ್ ಕರೆಕ್ಟಾಗಿ ಫಿನಿಶ್ ಮಾಡ್ತೀರಾ?
ಹೇಳಿ ಟೈಮ್ ಪಕ್ಕ ಫಿನಿಶ್. ಇದೆಲ್ಲ ನೋಡಿ ಸರ್, ಇದೆಲ್ಲ ನಾವೇ ಕ್ಲೀನ್ ಮಾಡ್ಸ್ಕೊಂಡು ಮಾಡ್ತಾ ಇರೋದು.
ಹಾಂ, ಓಕೆ.
ಇದೆಲ್ಲ ಫುಲ್ಲೆಲ್ಲ ಆ ಕಡೆ ಎಲ್ಲ ನೋಡಿ, ಆ ಕಡೆ ಎಲ್ಲ ನೋಡಿ, ಅದೆಲ್ಲ ಮರಗಳೆಲ್ಲ ಇತ್ತು, ಅದೆಲ್ಲ ರೆಡಿ ಮಾಡಿಸ್ಕೊಂಡು ನಾವೇ ವರ್ಕ್ ಮಾಡ್ತಾ ಇರೋದು.
ಹಾಂ, ಓಕೆ ಸರ್. ಮರಗಳಿದ್ರು ನೀವೇ ರೆಡಿ ಮಾಡಿಸಿ?
ಮರಗಳಿದ್ರೆ ಅವ್ರಿಗೆ ಹೇಳ್ತೀವಿ ನಾವು ಈ ಥರ JCB ಕಳಿಸಿ ಅಂತ.
ಹಾಂ, ಓಕೆ.
ಅದು ಆದ ತಕ್ಕಂಗೆ ಅವ್ರು ಕಳಿಸಿದ್ರೆ ಅದು ನಾವೆಲ್ಲ ಕ್ಲೀನ್ ಮಾಡಿಸ್ಕೊಂಡು ನಾವೇ ಮುಂದೆ ನಿಂತ್ಕೊಂಡು ನಾವೇ ಮಾಡಿಸ್ಕೊಳ್ತೀವಿ.
ಹಾಂ
ಅಂದರೆ ನಮ್ಮ ಹತ್ರ ಇದು ಮಾಡಿದ್ರೆ ಓನರ್ಗೆ ಯಾವುದೇ ಥರ ರಿಸ್ಕ್ ಆಗಲ್ಲ.
ಹಾಂ, ಅವ್ರೇನು ಬರೋ?
ಏನು ಬರೋ ಅಂದರೆ ಅವರು ಮಾರ್ಕಿಂಗ್ ಕಲ್ ಬೇಕಾದ್ರೆ ಪಾಯಿಂಟಿಂಗ್ ತೋರಿಸ್ಕೊಟ್ರೆ ಸಾಕು ಸರ್, ನಾವು ಅಷ್ಟು ತೋರಿಸ್ಬಿಟ್ರೆ ಸಾಕು ಸರ್ ನಮಗೆ.
ಹಾಂ, ಅಷ್ಟು ತೋರಿಸ್ಬಿಟ್ಟು ಹೋಗ್ಬಿಟ್ರೆ ಸಾಕು. ಓಕೆ.
ಫುಲ್ಲೆಲ್ಲ ನಾವೇ ಫುಲ್ ಎಲ್ಲ ಕಂಪ್ಲೀಟ್ ಮಾಡಿ ಲ್ಯಾಂಡ್ ಕೊಡ್ತೀವಿ ಸರ್.
ಹಾಂ, ನಿಮ್ಮ ಪ್ರೈಸ್ ಎಲ್ಲ ಹೆಂಗೆ ಸರ್ ನಿಮ್ಮದು?
ಸರ್, ಎಲ್ಲ ಪ್ಯಾಕೇಜ್ ಸೇರ್ಕೊಳ್ಳುತ್ತೆ ಇದರಲ್ಲಿ.
ಹಾಂ,
ಕಲ್ಲು, ತಂತಿ, ಲೇಬರ್ಸು, ಟ್ರಾನ್ಸ್ಪೋರ್ಟು, ಊಟ, ನಾಷ್ಟ, ಎನಿ ಒನ್ ನಮ್ಮದೇ ಇರುತ್ತೆ ಸರ್.
ಓಕೆ.
ಅತಿ ಕಮ್ಮಿ ಬಜೆಟಲ್ಲಿ ಮಾಡ್ಕೊಡ್ತೀವಿ ಸರ್ ಒಂದು ಸ್ಟೋನ್.
ನಿಮ್ಮ ಕಾಂಟ್ಯಾಕ್ಟ್ ಹೆಂಗೆ ಮಾಡಬೇಕು ಸರ್?
ಸರ್, ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ, ಎಲ್ಲ ಇನ್ಫಾರ್ಮ್ ಎಲ್ಲ ನಾವೇ ಕೊಡ್ತೀವಿ.
ಹಾಂ,
ಬಂದು ಲ್ಯಾಂಡ್ ಹತ್ರ ಬಂದು ಇಷ್ಟಾಗುತ್ತೆ, ಈ ಬಜೆಟಲ್ಲಿ ಆಗುತ್ತೆ ಅಂತ ಒಂದು 90% ಹೇಳ್ತೀವಿ ಸರ್.
ಓಕೆ. ಹಾಂ ಹಾಂ
90-95% ಹೇಳ್ತೀವಿ.
ಹಾಂ,
ಒಂದು 5% ಹೆಚ್ಚು ಕಮ್ಮಿ ಆಗುತ್ತೆ.
ಓಕೆ ಸರ್, ಡಿಪೆಂಡ್ಸ್ ಅದು.
ಹಾಂ, ಡಿಫೆನ್ಸ್ ಆಗುತ್ತೆ ಸರ್ ಅದು.